ವೀಕ್ಷಕರೇ ನಮಸ್ಕಾರ. Dommaraju Gukesh world chess ಚಾಂಪಿಯನ್ಶಿಪ್ನಲ್ಲಿ ಗೆದ್ದು ಚಾಂಪಿಯನ್ ಆದ ಈ ವಿಚಾರ ಎಲ್ರಿಗೂ ಗೊತ್ತಿದೆ. ತನ್ನ ಹದಿನೆಂಟನೇ ವಯಸ್ಸಿನಲ್ಲಿ ಹಾಲಿ ಚಾಂಪಿಯನ್ ಚೀನಾದ ಡಿಂಗ್ ಲಿರೆನ್ ಅನ್ನು ಸೋಲಿಸಿ ಭಾರತದ ಕೀರ್ತಿ ಪತಾಕೆಯನ್ನ ಹಾರಿಸಿದ್ದು ಹೆಮ್ಮೆಯ ಸಂಗತಿ. ಭಾರತದಲ್ಲಿ ಯಾರೇ ಸ್ವಂತ ಪ್ರತಿಭೆಯಿಂದ ಚಾಂಪಿಯನ್ ಆದರೂ ಅವರನ್ನು ನಮ್ಮವ ತಮ್ಮವ ಎಂದು ಕ್ರೆಡಿಟ್ ತೆಗೆದುಕೊಳ್ಳುವುದು ಇತ್ತೀಚೆಗೆ ಸಾಮಾನ್ಯ ಆಗಿಬಿಟ್ಟಿದೆ. ಅದು ಗುಕೇಶನನ್ನು ಬಿಟ್ಟಿಲ್ಲ. ಗುಕೇಶನ ಕ್ರೆಡಿಟ್ ತೆಗೆದುಕೊಳ್ಳಲು ಎರಡು ರಾಜ್ಯಗಳ ನಡುವೆ ಸಮರ ಶುರುವಾಗಿದೆ. ಆಂಧ್ರ ಪ್ರದೇಶ ಮತ್ತು ತಮಿಳುನಾಡು ರಾಜ್ಯಗಳ ಮುಖ್ಯಮಂತ್ರಿಗಳು ಗುಕೇಶ್ ತಮ್ಮವರು ಎಂದು ಹೇಳಿಕೊಳ್ಳುವ ಮೂಲಕ ಯಶಸ್ಸನ್ನ ಪಡೆದುಕೊಳ್ಳಲು ಪ್ರಯತ್ನಿಸಿದ್ದಾರೆ. ಗುಕೇಶ್ ಚಾಂಪಿಯನ್ ಆಗಿ ಹೊರಹೊಮ್ಮುತ್ತಿದ್ದಂತೆಯೇ ತಮಿಳುನಾಡು ಸಿಎಂ ಎಂ ಕೆ ಸ್ಟಾಲಿನ್ ಅವರು ಗುರುವಾರ ರಾತ್ರಿ ಏಳು ಇಪ್ಪತ್ತೈದಕ್ಕೆ ಎಕ್ಸ್ ಸಾಮಾಜಿಕ ಜಾಲತಾಣ ಖಾತೆಯಲ್ಲಿ ಟ್ವೀಟ್ ಮಾಡಿದ್ದರು. ಅಸಾಮಾನ್ಯ ಸಾಧನೆ, ಮತ್ತೊಬ್ಬ ಚಾಂಪಿಯನ್ ಅನ್ನು ಸೃಷ್ಟಿಸುವ ಮೂಲಕ ಜಾಗತಿಕ ಚೆಸ್ ರಾಜಧಾನಿಯಾಗಿ ಚೆನ್ನೈ ತನ್ನ ಸ್ಥಾನವನ್ನು ಮರುದೃಢೀಕರಿಸಿದೆ ಎಂದು ಹೇಳಿದ್ದರು. ತಮಿಳುನಾಡು ನಿಮ್ಮ ಬಗ್ಗೆ ಹೆಮ್ಮೆ ಪಡುತ್ತಿದೆ ಎಂದು ಸ್ಟಾಲಿನ್ ಅವರು ಈ ಹಿಂದೆ ಗುಕೇಶ್ ಕೊರಳಿಗೆ ಚಿನ್ನದ ಪದಕ ಹಾಕಿದ್ದ ಚಿತ್ರವೊಂದನ್ನು ಕೂಡ ಹಂಚಿಕೊಂಡಿದ್ದರು. ಇದಾಗಿ ಎರಡು ನಿಮಿಷದಲ್ಲಿಯೇ Andhra Pradesh C M N Chandrababu Naidu tweet ಮಾಡಿದ್ದರು. ನಮ್ಮ ತೆಲುಗು ಹುಡುಗನಿಗೆ ಅಭಿನಂದನೆಗಳು ಎಂದು ಹೇಳಿದ್ದರು. ಕೇವಲ ಹದಿನೆಂಟನೇ ವಯಸ್ಸಿನಲ್ಲಿ ಜಗತ್ತಿನ ಅತಿ ಕಿರಿಯ chess champion ಆಗುವ ಮೂಲಕ ಸಿಂಗಾಪುರದಲ್ಲಿ ಇತಿಹಾಸ ಸೃಷ್ಟಿಸಿದ ಭಾರತೀಯ ಗ್ರ್ಯಾಂಡ್ ಮಾಸ್ಟರ್ ನಮ್ಮ ತೆಲುಗು ಹುಡುಗನಿಗೆ ಹೃದಯಪೂರ್ವಕ ಅಭಿನಂದನೆಗಳು. ನಿಮ್ಮ ನಂಬಲ ಸಾಧ್ಯವಾದ ಸಾಧನೆಯನ್ನು ಇಡೀ ದೇಶ ಸಂಭ್ರಮಿಸುತ್ತದೆ ಎಂದು ತಿಳಿಸಿದರು. Gukesh Dommaraju ತೆಲುಗು ಹಿನ್ನೆಲೆಯವರು, ಆದರೆ ಅವರು ಹುಟ್ಟಿ ಬೆಳೆದಿದ್ದು ಚೆನ್ನೈನಲ್ಲಿ. ಅವರ ಪೋಷಕರಿಬ್ಬರು ವೈದ್ಯಕೀಯ ವೃತ್ತಿಪರರು. ಚೆಸ್ನಲ್ಲಿ ಕೊಂಚ ತಡವಾಗಿ ಆಸಕ್ತಿ ಮೂಡಿದರೂ ಎಂಟನೇ ವಯಸ್ಸಿನಲ್ಲಿಯೇ ಎಫ್ಐಡಿಇ ಶ್ರೇಯಾಂಕಿತರಾದರು. ಗುಕೇಶ್ ಅವರ ಮೂಲ ಹಾಗೂ ವಂಶದ ಕುರಿತು ಸಾಮಾಜಿಕ ಜಾಲತಾಣಗಳಲ್ಲಿ ಕಿತ್ತಾಟ ಶುರುವಾಗಿದೆ. ಇದು ಜನಾಂಗ ಹಾಗೂ ಭಾಷೆಯ ಚರ್ಚೆಯಾಗಿಯೂ ಬದಲಾಗಿದೆ. ಗುಕೇಶ್ ಅವರಿಗೆ ತಮಿಳುನಾಡು ದೊಡ್ಡ ಪ್ರಮಾಣದಲ್ಲಿ ಆರ್ಥಿಕ ನೆರವು ನೀಡಿದೆ ಎಂದು ಅನೇಕರು ಪ್ರತಿಪಾದಿಸಿದ್ದಾರೆ. ಸರ್ಕಾರವು ಅವರಿಗೆ ಎಪ್ಪತ್ತೈದು ಲಕ್ಷ ರೂಪಾಯಿ ಬಹುಮಾನ ನೀಡಿದ್ದರ ಪತ್ರಿಕಾ ವರದಿ ತುಣುಕನ್ನು ಕೆಲವರು ಹಂಚಿಕೊಂಡಿದ್ದಾರೆ. ಗುಕೇಶ್ಗೆ ತಮಿಳುನಾಡು ಸರ್ಕಾರ ನೀಡಿರುವ ಪ್ರೋತ್ಸಾಹಕ್ಕೆ ಇದು ಒಂದು ಉದಾಹರಣೆಯಷ್ಟೇ ಎಂದಿದ್ದಾರೆ. ತಮಿಳಿಗ ಎನ್ನುವುದಕ್ಕೆ ಜನಾಂಗೀಯತೆ ಅಂದರೆ ಒಬ್ಬರು ಅದರಲ್ಲಿಯೇ ಜನಿಸಿದವರಾಗಿರಬೇಕು. ನಿಮ್ಮ ಪೋಷಕರು ತಮಿಳಿನವರಲ್ಲದೆ ನೀವು ತಮಿಳುನಾಡಿನಲ್ಲಿ ವಾಸವಿದ್ದರೆ ನೀವು ತಮಿಳುನಾಡಿಗ. ಗುಕೇಶ್ ಜನಾಂಗೀಯವಾಗಿ ತೆಲುಗಿನವರು, ತೆಲುಗು ಪೋಷಕರಿಗೆ ಜನಿಸಿದವರು. ಅವರು ತಮಿಳಿಗನಲ್ಲ, ಆದರೆ ತಮಿಳುನಾಡಿನ ನಿವಾಸಿ. ಅವರು ತೆಲುಗು ಭಾಷಿಕ, ತಮಿಳುನಾಡಿಗ ಎಂದು ತೆಲುಗು ಭಾಷಿಕರು ವಾದಿಸಿದ್ದಾರೆ. ಗುಕೇಶ್ ತಮಿಳನೇ ತೆಲುಗನೇ ಎನ್ನುವುದಕ್ಕಿಂತ ಆತ ಮೊದಲು ಭಾರತೀಯ ಅನ್ನೋದು ನಮಗೆಲ್ಲರಿಗೂ ತಿಳಿದಿರಬೇಕಾದ ವಿಚಾರ.
ಗುಕೇಶನ ಗೆಲುವನ್ನು ಸಂಭ್ರಮಿಸೋಣ. ಆ ಸಂಭ್ರಮವನ್ನು ಬದಿಗೆ ಸರಿಸಿ ಹೀಗೆಲ್ಲ ಕ್ರೆಡಿಟ್ಗಾಗಿ ಕಿತ್ತಾಡಿಕೊಳ್ಳುವುದು ಅವರವರ ಸಂಕುಚಿತ ಮನೋಭಾವವನ್ನ ತೋರಿಸುತ್ತದೆ. ಗುಕೇಶ ಮೊದಲು ಭಾರತೀಯ. ಆತ ವರ್ಲ್ಡ್ ಚಾಂಪಿಯನ್ ಆದಾಗ ರಾಷ್ಟ್ರಧ್ವಜವನ್ನು ಹೊದ್ದನೇ ಹೊರತು ರಾಜ್ಯ, ಜನಾಂಗದ್ದು ಅಲ್ಲ. ಗೆಲುವಿನ ಕ್ರೆಡಿಟ್ಗಾಗಿ ನಾವು ಇಷ್ಟೆಲ್ಲ ಕಿತ್ತಾಡಿಕೊಳ್ಳುತ್ತೇವೆ. ಸೋಲನ್ನು ಮಾತ್ರ ಯಾರೂ ಕೂಡ ಸ್ವೀಕರಿಸಲು ಸಿದ್ಧವಿರುವುದಿಲ್ಲ ಅನ್ನೋದು ಕೂಡ ವಾಸ್ತವದ ಸಂಗತಿ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.